SRI SHANKARMAHARAJ LEELAMRUTHA. ವಂದೇ ಶಂಕರ ಶ್ರೀ ಸ್ವಾಮಿ ಸಮರ್ಥ ಶಿಷ್ಯಂ ದತ್ತಾವತಾರಂ ಸದ್ಗುರುಂ ಪ್ರಣಮಾಮ್ಯಹಂ. ಓಂಕಾರನಾಥ ಭಸ್ಮೆ ಶ್ರೀ ಮನೋಹರ ಪಂತ್ ಪಂಡರಾಪುರ್ಕರ್ ಸೋಲಾಪುರದಲ್ಲಿ ವಾಸಿಸುತ್ತಿದ್ದರು. ಆತನು ಪಾರ್ವತೀ ದೇವಿಯ ಪರಮ ಭಕ್ತನು. ಹಾಗೆಯೇ ಶ್ರೀ ಶಂಕರ ಮಹಾರಾಜರನ್ನೂ ಸಹ ಬಹಳ ಶ್ರದ್ಧೆಗಳಿಂದ ಸೇವಿಸುತ್ತಿದ್ದನು. ಒಮ್ಮೆ ಓಂಕಾರನಾಥ ಭಸ್ಮೆ ತನ್ನ ಸ್ನೇಹಿತನೊಡನೆ ಸುಬ್ಬರಾಯ ಮಠಕ್ಕೆ ಮತ್ತು ಶ್ರೀ ಶಂಕರ ಮಹಾರಾಜರ ದರ್ಶನಕ್ಕಾಗಿ ಬಂದನು. ಆಗ ಅವರ ಸ್ನೇಹಿತನೊಡನೆ ಹೀಗೆಂದನು: ಸದ್ಗುರುವೆಂದರೆ ಶ್ರೀ ಶಂಕರ ಮಹಾರಾಜರು. ನಿನ್ನ ಜೀವನದಲ್ಲಿ ಆಧ್ಯಾತ್ಮಿಕ ಜೀವನವನ್ನು ಹೊಂದಬೇಕಾದರೆ ಶ್ರೀ ಶಂಕರ ಮಹಾರಾಜರನ್ನು ಮನಸ ವಾಚ ಕರ್ಮಣ ಪೂಜಿಸಬೇಕು. ಸದ್ಗುರುವೇ ಸರ್ವಸ್ವವೆಂದು ಸರ್ವಸ್ಯ ಶರಣಾಗತಿಯಾಗಿ ನಿನ್ನ ಸುಖ ದುಃಖ ಎಲ್ಲ ಅವರ ಪ್ರಸಾದವೇ ಎಂದು ಭಾವಿಸಬೇಕು. ನಿನ್ನ ಪ್ರತಿ ಹೆಜ್ಜೆಯನ್ನು ಅವರು ಗಮನಿಸುತ್ತಿರುತ್ತಾರೆಂದು ಗಮನದಲ್ಲಿಟ್ಟುಕೊಳ್ಳಬೇಕು. ಸ್ವಾಮಿ ಸಮರ್ಥರು ಶ್ರೀ ಶಂಕರ ಮಹಾರಾಜರು ಬೇರೆ ಅಲ್ಲ ಎಂದು ಎಚ್ಚರಿಸುತ್ತಾ ಶ್ರೀ ಮಹಾರಾಜರ ಪಾದಗಳಿಗೆ ನಮಸ್ಕರಿಸೆಂದನು. ಓಂಕಾರನಾಥ ಭಸ್ಮೆ ಶ್ರೀ ಮಹಾರಾಜರ ಪಾದಗಳಿಗೆ ಬಹಳ ಶ್ರದ್ಧೆಯಿಂದ ನಮಸ್ಕರಿಸುತ್ತಿದ್ದಾಗ ಅವನ ಬೆನ್ನಿನ ಮೇಲೆ ಒಂದು ಏಟು ಹಾಕಿ ಬೀಡಾಗಿ ಎಂದರು. ಅವನಲ್ಲಿ ನಿದ್ರಿಸುತ್ತಿದ್ದ ಕುಂಡಲಿನಿಯು ಮೇಲಕ್ಕೆದ್ದು ಅವನ ಆಧ್ಯಾತ್ಮಿಕ ಜ್ಞಾನವೆಲ್ಲ ಬಹಳ ಸರಳವಾಗಿ ಅವಗಾಹನೆಯಾಯಿತು. ಆ ಕ್ಷಣದಿಂದ ಅವನ ಜೀವನದಲ್ಲಿ ಊಹಿಸದ ಬದಲಾವಣೆ, ಅಪರೂಪ ಅವಕಾಶಗಳು ಲಭಿಸಿದವು. ಅವನ ಆಧ್ಯಾತ್ಮಿಕ ಮಾರ್ಗವು ಸುಗಮವಾಗಿ ಅವನ ಜೀವನವು ಪುನಃ ಪ್ರಾರಂಭವಾಯಿತು. ಓಂಕಾರನಾಥ ಭಸ್ಮೆಯನ್ನು ಶ್ರೀ ಮಹಾರಾಜರು ಪ್ರೀತಿಸುತ್ತಿದ್ದರು. ಶ್ರೀ ಮಹಾರಾಜರನ್ನು ಆತನು ತನ್ನ ಭುಜಗಳ ಮೇಲೆ ಹೊತ್ತುಕೊಂಡು ಹೋಗುತ್ತಿದ್ದನು. ಒಮ್ಮೆ ಭಸ್ಮೆ ಶ್ರೀ ಮಹಾರಾಜರನ್ನು ತುಳಜಾಪುರಕ್ಕೆ ತನ್ನ ಭುಜಗಳ ಮೇಲೆ ಕೂರಿಸಿಕೊಂಡು ಹೋಗುತ್ತಿದ್ದನು. ಇದ್ದಕ್ಕಿದ್ದಂತೆ ಶ್ರೀ ಮಹಾರಾಜರು ಅವನ ಮೇಲೆ ಹತ್ತಿ ತನ್ನ ಪಾದಗಳನ್ನು ತಲೆಯ ಮೇಲಿಟ್ಟರು ಅಷ್ಟೇ. ಮಹಾದ್ಭುತ! ಶ್ರೀ ಮಹಾರಾಜರು ತನ್ನ ಭಕ್ತನಿಗೆ ಅಸಾಧ್ಯವಾದಂತಹ ಅಪರೂಪವಾದಂತಹ ಅತ್ಯಂತ ಅಮೂಲ್ಯವಾದ ಬಹುಮಾನ ಕೊಟ್ಟರು. ತನ್ನ ಭಕ್ತನ ತಲೆಯ ಮೇಲೆ ಗುರುಪಾದವನ್ನು ಮುದ್ರಿಸಿದರು. ಆ ಗುರುತುಗಳು ಶಾಶ್ವತವಾಗಿ ಆತನ ತಲೆಯ ಮೇಲೆ ಮರಣಿಸುವವರೆಗೂ ಉಳಿದವು. ಸದ್ಗುರುಗಳಿಗೆ ಅಸಾಧ್ಯವೆಂಬುದೇ ಇಲ್ಲ. ಅವರ ಅನುಗ್ರಹಕ್ಕೆ ಅಂತ್ಯವೇ ಇರುವುದಿಲ್ಲ. ಕಲ್ಪವೃಕ್ಷ ಮತ್ತು ಕಾಮಧೇನು ನಾವು ಕೋರಿದ್ದು ಮಾತ್ರವೇ ನೀಡುತ್ತದೆ. ಆದರೆ ಗುರುವು ತನ್ನ ಭಕ್ತರಿಗೆ ಏನನ್ನು ಪ್ರಸಾದಿಸಿದರೆ ಒಳ್ಳೆಯದೋ ಅವನ್ನು ಮಾತ್ರವೇ ಪ್ರಸಾದಿಸುತ್ತಾರೆ. ಓಂಕಾರನಾಥ ಭಸ್ಮೆ ಮಾಡಿದ ಪುಣ್ಯ ಎಷ್ಟು ದೊಡ್ಡದೋ ಏನೋ, ಎಂತಹ ಸತ್ಕಾರ್ಯವನ್ನು ಮಾಡಿದನೋ, ಎಂತಹ ತಪಸ್ಸು ಮಾಡಿದನೋ ಅಲ್ಲವೇ? ಗುರುವಿನ ಅನುಗ್ರಹ ಹೊಂದಿದವರಿಗೆ ಏನೂ ಕೊರತೆ ಇರುವುದಿಲ್ಲ. ಎಂತಹ ಪಾಪಾತ್ಮರಿಗಾದರೂ ಗುರುವಿನ ದೃಷ್ಟಿಯಿಂದ ಮತ್ತು ದರ್ಶನದಿಂದ ಎಲ್ಲ ಪಾಪಗಳು ಕಳೆಯುತ್ತವೆ. ಅಂತಹ ಗುರುವಿನ ಕೃಪೆ ಹೊಂದಿದ ಭಸ್ಮೆ ಎಷ್ಟು ಅದೃಷ್ಟವಂತನಲ್ಲವೇ? ಇನ್ನು ಆತನ ಲೌಕಿಕ ಜೀವನಕ್ಕೆ ಬಂದರೆ ಆತನೊಬ್ಬ ಬಟ್ಟೆಯ ವ್ಯಾಪಾರಿ. ಆತನು ಅಂಗಡಿಯ ಯಜಮಾನನಾಗಿದ್ದನು. ವ್ಯಾಪಾರ ವ್ಯವಹಾರದಲ್ಲಿ ಒಬ್ಬ ಬೊಂಬಯಿ ವ್ಯಾಪಾರಸ್ಥನಿಗೆ 2000 ರೂಪಾಯಿ ಕೊಡಬೇಕಾಗಿತ್ತು. ಎಷ್ಟು ಪ್ರಯತ್ನ ಪಟ್ಟರೂ ಹಣವು ಸಿಗಲಿಲ್ಲ. ಕೊನೆಯ ಪ್ರಯತ್ನವಾಗಿ ಶ್ರೀ ಶಂಕರ ಮಹಾರಾಜರನ್ನು ಪ್ರಾರ್ಥಿಸಿದನು. ಅವರು ಆತನಿಗೆ ಗುಲ್ಬರ್ಗಾದಲ್ಲಿ ವಾಸಿಸುತ್ತಿರುವ ತನ್ನ ವ್ಯಾಪಾರದ ಭಾಗದಾರ ಭಾಗಸ್ವಾಮಿಯನ್ನು ಭೇಟಿ ಮಾಡಲು ಆದೇಶಿಸಿದರು. ಅವರ ಆಜ್ಞಾನುಸಾರ ಆತನು ಗುಲ್ಬರ್ಗಾಗೆ ಹೋಗಿ ಹಣವನ್ನು ತೆಗೆದುಕೊಂಡನು. ಗುರುವಿನ ಮಾತೆಂದರೇನು? ರಾತ್ರಿಗೆ ರಾತ್ರಿಯೇ ಹೊರಟನು. ರೈಲಾಗಲಿ ಬಸ್ಸಾಗಲಿ ಇಲ್ಲದ ಕಾರಣ ನಡೆದೇ ಬರುತ್ತಿದ್ದನು. ತನ್ನಲ್ಲಿ ಹಣ ಇರುವುದರಿಂದ ಬಹಳ ಭಯವಾಯಿತು. ತಕ್ಷಣವೇ ಶ್ರೀ ಮಹಾರಾಜರನ್ನು ಪ್ರಾರ್ಥಿಸಿದನು. ಇಷ್ಟರಲ್ಲಿ ಕಪ್ಪಗೆ ಉದ್ದವಾಗಿ ದಪ್ಪವಾಗಿರುವ ವ್ಯಕ್ತಿ ಕೈಯಲ್ಲಿ ಕೋಲು ಹಿಡಿದು ಕಂಬಳಿಯನ್ನು ಹೊದ್ದುಕೊಂಡು ತನ್ನೊಡನೆ ದಡದಡನೆ ನಡೆಯಲಾರಂಭಿಸಿದನು. ಭಸ್ಮೆ ಮೊದಲು ಭಯಪಟ್ಟರು. ನಂತರ ಅಪರಿಚಿತ ವ್ಯಕ್ತಿಯೊಂದಿಗೆ ರಾಜಕೀಯ ಮುಂತಾದ ವಿಷಯವನ್ನು ಕುರಿತು ಮಾತನಾಡುತ್ತಾ ಸುಧಾರಿಸಿಕೊಂಡರು. ಅವರು ನಡೆಯುವುದೂ ತಿಳಿಯದೆಯೇ ಸೋಲಾಪುರವನ್ನು ಸೇರಿದರು. ಭಸ್ಮೆ ತನ್ನ ವ್ಯಾಪಾರ ಮುಗಿಸಿ ಶ್ರೀ ಮಹಾರಾಜರನ್ನು ದರ್ಶಿಸಿದರು. ತನ್ನ ಕೃತಜ್ಞತೆಯನ್ನು ಹೇಳುವಷ್ಟರಲ್ಲೇ ಶ್ರೀ ಮಹಾರಾಜರು ಹೀಗೆಂದರು: ನೀನು ದಾರಿಯಲ್ಲಿ ಭಯಪಡುತ್ತಿದ್ದರೆ ಪಾಂಡುರಂಗನನ್ನು ಜೊತೆ ಕಳುಹಿಸಿದೆ. ಆ ಮಾತನ್ನು ಕೇಳಿದೊಡನೆ ಭಸ್ಮೆ ನೀರು ತುಂಬಿದ ಕಣ್ಣುಗಳಿಂದ ಅವರ ಪಾದದ ಮೇಲೆ ಬಿದ್ದನು. ಸಾಕ್ಷಾತ್ ಪಾಂಡುರಂಗನೊಡನೆ ಪ್ರಯಾಣ ಮಾಡಿದ ಭಸ್ಮೆ ಎಂತಹ ಧನ್ಯನಲ್ಲವೇ? ಇಂತಹ ಸ್ವಾಮಿಯನ್ನು ಜೊತೆಗೆ ಕಳುಹಿಸಿದ ಶ್ರೀ ಮಹಾರಾಜರು ಎಂತಹ ಮಹಾತ್ಮರಾಗಿರಬೇಕು. ಸದ್ಗುರುವಿನ ಆಜ್ಞೆ ಎಂತಹವರಿಗಾದರೂ ಶಿರೋಧಾರ್ಯವೇ. ಒಮ್ಮೆ ಶ್ರೀ ಮಹಾರಾಜರು ಸುಮ್ಮನೆ ಕುಳಿತಿದ್ದವರು ಇದ್ದಕ್ಕಿದ್ದಂತೆ ಹಿಂದೂಸ್ತಾನ್ ಹಿಂದೂಗಳದ್ದು, ಪಾಕಿಸ್ತಾನ್ ಮುಸ್ಲಿಮರದ್ದು ಎಂದು ಗಟ್ಟಿಯಾಗಿ ಕಿರುಚಿದರು. ಒಂದು ವರ್ಷಗಳ ನಂತರ ಅವರ ನುಡಿಗಳು ಸತ್ಯವಾದವು. ಹಿರೋಶಿಮಾ ನಾಗಸಾಕಿ ಬಾಂಬಿನ ದಾಳಿಯನ್ನು 3 ವರ್ಷಗಳ ಹಿಂದೆಯೇ ಹೇಳಿದರು. ಅನ್ನ ಪನ್ಸಾರೆ ಎಂಬ ಭಕ್ತನೊಡನೆ ಆಟದ ತುಪಾಕಿಯನ್ನು ತರಲು ಹೇಳಿ ಅದರಲ್ಲಿ ಗುಂಡುಗಳನ್ನು ಹಾಕಿ ಶ್ರೀ ಮಹಾತ್ಮ ಗಾಂಧಿಯವರ ಫೋಟೋಗೆ ಗುರಿಯಿಟ್ಟು 3 ಬಾರಿ ಸುಡಲು ಆಜ್ಞಾಪಿಸಿದರು. ಸರಿಯಾಗಿ ಒಂದು ವರ್ಷದೊಳಗೆ ನಾಥೂರಾಮ್ ಗೋಡ್ಸೆ ಗಾಂಧೀಜಿಯವರನ್ನು ಸುಟ್ಟು ಹತ್ಯೆ ಮಾಡಿದನು. ಈ ವಿಷಯವನ್ನು ಕೂಡ ಶ್ರೀ ಮಹಾರಾಜರು ಮುಂಚಿತವಾಗಿಯೇ ಸೂಚಿಸಿದರು. ಒಮ್ಮೆ ಶ್ರೀ ಮಹಾರಾಜರು ನನ್ನ ನಾರಾಯಣನು ಹೊರಟು ಹೋದನು ಎಂದು ಗಟ್ಟಿಯಾಗಿ ಕೂಗಿದರು. ಖೇಡೆಗಾಂ ನಿವಾಸಿ ಶ್ರೀ ನಾರಾಯಣ ಮಹಾರಾಜರು ಅಂದೇ ಸಮಾಧಿ ಹೊಂದಿದರು. ಭಸ್ಮೆ ಬಹಳ ಕಾಲ ಶ್ರೀ ಮಹಾರಾಜರನ್ನು ಸೇವಿಸಿದರು. ಕೊನೆಯ ಕಾಲದಲ್ಲಿ ಶ್ರೀ ಮಹಾರಾಜರು ಆತನಿಗೆ ಮಂತ್ರೋಪದೇಶ ಮಾಡಿದರು. ಅವರ ಸಮಾಧಿಗೆ ಮುಂಚೆ ಭಸ್ಮೆಗೆ ಕೊಟ್ಟ ವರವಿದೆ. ಭಸ್ಮೆ ಜೀವನದ ಗುರಿಯಾದ ಆಧ್ಯಾತ್ಮಿಕ ಜ್ಞಾನ ಮತ್ತು ಆತ್ಮಜ್ಞಾನವು ಆತನಿಗೆ ಲಭಿಸಿತು. ಅವನ ಬೇಡಿಕೆಗಿಂತ ಮಿಗಿಲಾದ ಗುರುಪಾದುಕೆಗಳನ್ನು ಅವನ ತಲೆಯ ಮೇಲೆ ಮುದ್ರಿಸಿದರು. ಮಂತ್ರೋಪದೇಶವನ್ನೂ ಮಾಡಿದರು. ಭಸ್ಮೆಯನ್ನು ತನ್ನ ಭಕ್ತರೆಲ್ಲರಲ್ಲಿಯೂ ಅಗ್ರಗಣ್ಯನನ್ನಾಗಿಸಿ ನೋಡಿಕೊಂಡರು. ಶ್ರೀ ಶಂಕರ ಮಹಾರಾಜರ ಸಮಾಧಿಯ ನಂತರ ಅವರ ಸಮಾಧಿಯ ಮುಂದೆ ಕುಳಿತು ಬಹಳ ದುಃಖದಿಂದ ಅವರ ಜ್ಞಾಪಕಗಳನ್ನು ಮೆಲುಕು ಹಾಕುತ್ತಾ ಕೆಲವು ಗಂಟೆಗಳ ಕಾಲ ಕಳೆದು ಬಿಡುತ್ತಿದ್ದರು. ಅಷ್ಟರಲ್ಲಿ ಸಮಾಧಿಯಿಂದ ನಾನೂ ಸಹ ನಿನ್ನನ್ನು ಕಳೆದುಕೊಂಡೆ, ಆದರೆ ನನ್ನ ಸ್ಮೃತಿಪಥದಲ್ಲಿ ಸದಾ ನೀನಿರುವೆ ಎಂಬ ಮಾತುಗಳನ್ನು ಕೇಳಿಸಿದವು. ಶ್ರೀ ಶಂಕರ ಮಹಾರಾಜರ ವಿಗ್ರಹದಲ್ಲಿ ತಲೆಯ ಮೇಲೆ ಭೇಟವನ್ನು ಇಂದಿಗೂ ಭಸ್ಮೆ ಧರಿಸುತ್ತಿದ್ದ ವಿಧವಾಗಿಯೇ ಅಲಂಕರಿಸುತ್ತಾರೆ. 4 ದಿನಗಳ ಸಮಾಧಿ. ಒಮ್ಮೆ ಶ್ರೀ ಶಂಕರ ಮಹಾರಾಜರು ರಾವು ಸಾಹೇಬ ಮೆಹೆಂದಲೆಯವರ ಬಂಗಲೆಯಲ್ಲಿ ಒಂದು ಕೋಣೆಯಲ್ಲಿದ್ದರು. ಅವರು ರಾವು ಸಾಹೇಬನೊಡನೆ ಯಾರೂ ನನ್ನನ್ನು ಎಬ್ಬಿಸಬೇಡಿರೆಂದು ಹೇಳಿ ನಿದ್ರಿಸಿದರು. ನಾಲ್ಕನೆಯ ದಿನ ಶ್ರೀ ಮಹಾರಾಜರು ಒಂದು ವಿಧವಾದ ಮರಣಸ್ಥಾಯಿಯಿಂದ ಎದ್ದವರಂತೆ ಕಂಡರು. ನಂತರ ಶ್ರೀ ಮಹಾರಾಜರು ಹೀಗೆಂದರು: ಜನಾರ್ದನ ಬುವ ಮಹಂತನ ಅಂತಿಮ ಸಂಸ್ಕಾರಕ್ಕಾಗಿ ಸೋಲಾಪುರ ಹೋಗಿ ಬರುತ್ತಿದ್ದೇವೆ ಎಂದರು. ಸೋಲಾಪುರದಿಂದ ಬಂದ ಭಕ್ತರೂ ಸಹ ಈ ವಿಷಯವನ್ನು ದೃಢೀಕರಿಸಿದರು. ಒಬ್ಬ ಭಕ್ತನು ನೀವೇಕೆ ಬ್ರಾಂದಿ ಕುಡಿಯುವಿರೆಂದು ಪ್ರಶ್ನಿಸಿದ. ನಾನು ಕುಡಿಯುತ್ತೇನೆ, ಸಿಗರೇಟು ಸೇದುತ್ತೇನೆ, ಗಾಂಜಾ ಅಗಿಯುತ್ತೇನೆ. ಕಾರಣ, ನನಗೆ ನನ್ನನ್ನು ನಂಬದ ಜನರೆಂದರೆ ಆಗದು. ಅತಿಯಾಗಿ ಆಶಿಸುತ್ತಾ ನನ್ನನ್ನು ಅವರಂತೆ ಊಹಿಸಿಕೊಳ್ಳುತ್ತಾರೆ. ಅವರೆಂದರೂ ಸಹ ಸಹಿಸುವುದಿಲ್ಲ. ಕಪಟದಿಂದ, ಆರ್ಭಟ ಭಕ್ತಿಯಿಂದ ಬರುವ ಜನ ನನ್ನಿಂದ ದೂರವಾಗಲು ನಾನು ಹೀಗೆ ನಡೆದುಕೊಳ್ಳುತ್ತೇನೆ. ನಾನು ಅವರಿಗೇನಾದರೂ ನೌಕರನಾ? ಈಗ ನಾನು ಕುಡಿದಿದ್ದೇನೆ, ನನ್ನ ಬಾಯಿ ಮೂಸಿ ನೋಡು ಎಂದರು. ಅವರ ಬಾಯಿಂದ ಗುಲಾಬಿ ಸುಗಂಧ ಬರುತ್ತಿತ್ತು. ಪ್ರಶ್ನಿಸಿದ ಭಕ್ತನು ಕುಡಿಯದೆಯೇ ಮತ್ತಿನಿಂದ ಬಿದ್ದಿದ್ದಾನೆ. ಇದು ಒಂದು ಮಹಾರಾಜರ ಲೀಲೆ. ಆಪತ್ತಿನಲ್ಲಿರುವ ಭಕ್ತರನ್ನು ಕಾಪಾಡಿದ ಮಹಾರಾಜ್. ಸೋಲಾಪುರದಲ್ಲಿರುವ ಜಕ್ಕಾಲ್ ಫಾರ್ಮ್ನಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಉತ್ಸವವು ನಡೆಯುತ್ತಿರುವ ಸಮಯ. ಆ ಸಮಯದಲ್ಲಿ ಒಂದು ಗುಬ್ಬಚ್ಚಿಯು ಪಾಯಸದ ಪಾತ್ರೆಯಲ್ಲಿ ಬಿದ್ದು ಮರಣಿಸಿತು. ಅಡಿಗೆಯವನು ಪಾಯಸವನ್ನು ಹೇಗೆ ಬಡಿಸುವುದು ಎಂದು ಯೋಚನೆಗೊಳಗಾದನು. ಅಷ್ಟರಲ್ಲಿ ಶ್ರೀ ಮಹಾರಾಜರು ಬಂದು ಗುಬ್ಬಚ್ಚಿಯನ್ನು ಕೈಯಲ್ಲಿ ತೆಗೆದುಕೊಂಡರು. ನಂಬಲಸಾಧ್ಯವಾದಂತಹ ಅದ್ಭುತ. ಅದೇನು ವಿಚಿತ್ರವೋ, ಗುಬ್ಬಚ್ಚಿಗೆ ಪ್ರಾಣ ಬಂದು ಗಾಳಿಯಲ್ಲಿ ಪುರ್ರೆಂದು ಹಾರಿಹೋಯಿತು. ಇನ್ನು ನಿನ್ನ ಸಮಸ್ಯೆ ತೀರಿತು, ಪಾಯಸವನ್ನು ಬಡಿಸೆಂದರು. ಶ್ರೀ ಶಂಕರ ಮಹಾರಾಜರು ಸಸ್ವಾದ್ ಶುಗರ್ ಮಿಲ್ನಲ್ಲಿ ಕೆಲಸ ಮಾಡುತ್ತಿರುವ ದತ್ತ ಮೇಸ್ತ್ರಿ ತಾಯಿಯು ಮರಣಿಸಿದರೆ ಆಕೆಯನ್ನು ಬದುಕಿಸಿದರು. ಆ ಸಮಯದಲ್ಲಿ ಆ ಮಿಲ್ ಮ್ಯಾನೇಜರ್ ಆಶೀರ್ಬಾಯ್ ಕೂಡ ಅಲ್ಲೇ ಇದ್ದನು. ಇದೇ ರೀತಿ ಅಣ್ಣನನ್ನೂ ಸಹ ಆತನ ಬೇಡಿಕೆಯ ಮೇರೆಗೆ ಬದುಕಿಸಿದರು. ಒಮ್ಮೆ ಒಂದು ಚಿಕ್ಕ ಸಂಸ್ಥಾನದ ರಾಜನು ಶ್ರೀ ಮಹಾರಾಜರನ್ನು ಅವಮಾನಿಸಲು ದೇವದಾಸಿಯರ ಕೈಯಿಂದ ಶ್ರೀ ಮಹಾರಾಜರಿಗೆ ಬ್ರಾಂದಿ ಕುಡಿಸಿದರು. ಕುಡಿದದ್ದು ಶ್ರೀ ಮಹಾರಾಜರಾದರೆ ಮತ್ತು ಬಂದಿದ್ದು ಸಂಸ್ಥಾನದ ರಾಜನಿಗೆ. ಮತ್ತಿನಿಂದ ಒಂದು ಮೂಲೆಗೆ ಕುಸಿದು ಕುಳಿತನು. ದೇವದಾಸಿಯರೆಲ್ಲ ಶ್ರೀ ಮಹಾರಾಜರ ಭಕ್ತರು ಮತ್ತು ಶಿಷ್ಯರಾದರು. ಬರೋಡಾ ರಾಜನ ವಾರಸನಾದ ಶ್ರೀ ಸಯ್ಯಾಜಿರಾವ್ ಶ್ರೀ ಮಹಾರಾಜರನ್ನು ಅವನ ಸಿಂಹಾಸನದ ಮೇಲೆ ಕೂಡಿಸಿ ರಾಜ ಮರ್ಯಾದೆಯಿಂದ ಅವರನ್ನು ಅಲಂಕರಿಸಿ ಸತ್ಕರಿಸಿ ಕೂಡಿಸಿದನು. ಹೊಸದಾದ ರಾಜರ ಉಡುಪುಗಳಿಂದ ಅವರನ್ನು ಅಲಂಕರಿಸಿ ಖಡ್ಗವನ್ನೂ ಸಹ ಅವರ ಕೈಗೆ ಕೊಟ್ಟನು. ಫೋಟೋ ತೆಗೆದನು. ಇಂದಿಗೂ ಸಹ ಬರೋಡಾದ ಮಹಾರಾಜರ ಅವರ ಮನೆಯಲ್ಲಿ ಶ್ರೀ ಮಹಾರಾಜರ ಚಿತ್ರಪಟವಿದೆ. ಶ್ರೀ ಶಿರಡಿ ಸಾಯಿ ಶ್ರೀ ಶಂಕರ ಮಹಾರಾಜ ಒಬ್ಬರೇ. ಪೂನಾ ನಿವಾಸಿಯಾದ ಒಬ್ಬ ಸ್ತ್ರೀಗೆ ಕಾಲು ನೋವು ಬಹಳ ಬಾಧಿಸುತ್ತಿತ್ತು. ಆಕೆ ಶಿರಡಿಗೆ ಹೋಗಿ ಶ್ರೀ ಸಾಯಿಬಾಬಾಗೆ ನಮಸ್ಕರಿಸಿ ತನ್ನ ಬಾಧೆಯನ್ನು ನಿವಾರಿಸೆಂದು ಕೋರಿದಳು. ಆಕೆಯೊಂದಿಗೆ ಶ್ರೀ ಸಾಯಿಬಾಬಾ ಹೀಗೆಂದರು: ಅಮ್ಮ, ಕಷ್ಟಪಟ್ಟು ಯಾಕಿಷ್ಟು ದೂರ ಬರುವೆ? ಪೂನಾದಲ್ಲಿರುವ ಶ್ರೀ ಶಂಕರ ಮಹಾರಾಜರು ನಾನು ಬೇರೆಯಲ್ಲ, ಇಬ್ಬರೂ ಒಂದೇ. ನೀನು ಅವರನ್ನು ಆಶ್ರಯಿಸು, ತಪ್ಪದೆ ನಿನ್ನ ಬಾಧೆಯನ್ನು ನಿವಾರಿಸುವರು ಎಂದು ಆಕೆಯನ್ನು ಕಳುಹಿಸಿದರು. ಆಕೆ ಪೂನಾ ಸೇರಿದೊಡನೆ ಶ್ರೀ ಮಹಾರಾಜರನ್ನು ದರ್ಶಿಸಿ ತಕ್ಕ ಮೇಲನ್ನು ಹೊಂದಿದಳು. ಶ್ರೀ ಮಹಾರಾಜರು ಶ್ರೀ ಸಾಯಿಬಾಬಾ ಒಬ್ಬರೆಂದು ಶ್ರೀ ಸಾಯಿ ನಿರೂಪಿಸಿದರು. ಕಲ್ಕತ್ತಾ ಗವರ್ನರ್. ಕಲ್ಕತ್ತಾ ಗವರ್ನರ್ಗೆ 7 ವರ್ಷಗಳಿಂದ ರಜೆ ಸಿಗಲಿಲ್ಲ. ಆತನಿಗೆ ಇಂಗ್ಲೆಂಡಿಗೆ ಹೋಗಿ ತನ್ನ ಕುಟುಂಬವನ್ನು ನೋಡಬೇಕೆಂಬ ಆಸೆಯಿಂದ ಭಾರತದಿಂದ ಇಂಗ್ಲೆಂಡಿಗೆ ಟ್ರಾನ್ಸ್ಫರ್ ಆಗಬೇಕೆಂಬ ಬೇಡಿಕೆಗಾಗಿ ಶ್ರೀ ಶಂಕರ ಮಹಾರಾಜರನ್ನು ದರ್ಶಿಸಿದನು. ಆತನು ತಾನಿಲ್ಲದಿರುವುದರಿಂದ ತನ್ನ ಪತ್ನಿಯು ತನಗಾಗಿ ಕೊರಗುತ್ತಿರುವಳೆಂದು ಭಾವಿಸಿ ಆತನೂ ಸಹ ಪತ್ನಿಯನ್ನು ಪ್ರೇಮಿಸುತ್ತಿದ್ದನು. ಆತನು ಮೇಲಿಂದ ಮೇಲೆ ಪ್ರಾರ್ಥಿಸಿದ ನಂತರ ಶ್ರೀ ಮಹಾರಾಜರು ಹೀಗೆಂದರು: ನೀನು ಇಲ್ಲಿಯೇ ಸುಖವಾಗಿರು, ನಿನ್ನ ಹೆಂಡತಿಗಾಗಿ ಚಿಂತಿಸಬೇಡ. ನಿನಗೆ ಇನ್ನೂ ನಿನ್ನ ಹೆಂಡತಿಯನ್ನು ನೋಡಬೇಕೆಂದಿದ್ದರೆ ತೋರಿಸುತ್ತೇನೆ ಎಂದು ಅವನ ಹೆಂಡತಿಯು ತನ್ನ ಪ್ರೇಯಸನೊಡನೆ ಮಲಗಿರುವುದನ್ನು ತನ್ನ ಅಂಗೈಯಲ್ಲಿ ತೋರಿಸಿದರು. ಅದನ್ನು ನೋಡಿದ ಗವರ್ನರ್ ಕೋಪದಿಂದ ತನ್ನ ಪಿಸ್ತೂಲ್ ತೆಗೆದು ಅದರಲ್ಲಿರುವ ಗುಂಡುಗಳೆಲ್ಲ ಖಾಲಿಯಾಗುವವರೆಗೆ ತನ್ನ ಹೆಂಡತಿಯನ್ನು ಸುಟ್ಟನು. ಆ ಗುಂಡುಗಳು ಒಂದೇ ಸಾರಿ ಅವಳ ಶರೀರದೊಳಗೆ ಹೊಕ್ಕು ಅವಳು ಮರಣಿಸಿದಳು. ಆಶ್ಚರ್ಯವೇನೆಂದರೆ ಶ್ರೀ ಮಹಾರಾಜರ ಕೈಗೆ ಯಾವ ವಿಧವಾದ ಗಾಯವೂ ಆಗಲಿಲ್ಲ. ಗವರ್ನರ್ ಬೇಸರದಿಂದ ಹೊರಟು ಹೋದನು.
ಮಾರನೆಯ ದಿನ ಅವನ ಪತ್ನಿಯನ್ನು ಯಾರೋ ಅದೃಶ್ಯ ವ್ಯಕ್ತಿಯು ಹತ್ಯೆ ಮಾಡಿದರೆಂದು ಟೆಲಿಗ್ರಾಂ ಬಂದಿತು. ನಾನು ಮರಣಿಸಿದಾಗ ಸೋಲಾಪುರ ನಿವಾಸಿಯಾದ ದೀಕ್ಷಿತ್ ಎಂಬ ಬ್ರಾಹ್ಮಣನು ಪ್ರಶ್ನೆಗಳೊಂದಿಗೆ ಶ್ರೀ ಮಹಾರಾಜರನ್ನು ಹಿಂಸಿಸುತ್ತಿದ್ದನು. ಅವನು ಯಾವಾಗಲೂ ನಿಮ್ಮಂತಹ ಜ್ಞಾನಿ ಯಾವಾಗ ಆಗುತ್ತೇನೆ ಎಂದು ಪ್ರಶ್ನಿಸುತ್ತಿದ್ದನು. ಅದಕ್ಕೆ ಶ್ರೀ ಮಹಾರಾಜರು, ನಾನು ಮರಣಿಸಿದಾಗ ನೀನು ಜ್ಞಾನಿಯಾಗುವೆ ಎಂದರು. ಅವನು ಪ್ರಶ್ನಿಸುವುದು, ಶ್ರೀ ಮಹಾರಾಜರು ಹೀಗೆ ಉತ್ತರ ಕೊಡುವುದು, ಹೀಗೆ ನಡೆಯುತ್ತಿತ್ತು. ಆತನು ಶ್ರೀ ಮಹಾರಾಜರು ಯಾವಾಗ ಮರಣಿಸುತ್ತಾರೆಂದು ಎದುರು ನೋಡಲು ಪ್ರಾರಂಭಿಸಿದನು. ಅವನು ಶ್ರೀ ಮಹಾರಾಜರನ್ನು ನಿಮ್ಮ ವಯಸ್ಸೆಷ್ಟು ಎಂದು ಪ್ರಶ್ನಿಸಿದನು. ಅವನ ಅಭಿಪ್ರಾಯದಲ್ಲಿ ಶ್ರೀ ಮಹಾರಾಜರು ಮರಣಿಸಿದೊಡನೆ ತಾನು ಜ್ಞಾನಿಯಾಗುತ್ತೇನೆಂದು ಭಾವಿಸಿದನು. ಆದರೆ ಶ್ರೀ ಮಹಾರಾಜರು ಮರಣಿಸುವ ಸೂಚನೆ ಕಾಣಲಿಲ್ಲ. ಕೊನೆಗೆ ನೀವು ಯಾವಾಗ ಮರಣಿಸುತ್ತೀರೆಂದು ಕೇಳಿಬಿಟ್ಟ. ಅದಕ್ಕೆ ಶ್ರೀ ಮಹಾರಾಜರು ನಕ್ಕು, ನಿನ್ನಲ್ಲಿರುವ ಅಹಂಭಾವವು ಸತ್ತು ಹೋದಾಗ ನೀನು ಜ್ಞಾನಿಯಾಗಿ ಆಶೀರ್ವದಿಸಲ್ಪಡುತ್ತೀಯೇ ಎಂದರು. ಉಪಾಸನಿ ಬಾಬಾರವರ ಕೋರ್ಟ್ ಕೇಸ್. ಕಿರ್ಲೋಸ್ಕರ್ ಪತ್ರಿಕೆಯ ಎಡಿಟರ್ ದಿವಾಕರ್ ಶಾಸ್ತ್ರಿ ಎಂಬುವವನು ಉಪಾಸನಿ ಮಹಾರಾಜ ಅವರ ಮೇಲೆ ಬೂಟಾಟಿಕೆಯ ವ್ಯಾಸಗಳನ್ನು 12 ವರ್ಷಗಳು ನಿರಂತರವಾಗಿ ಬರೆದನು. ಅದರ ಆಧಾರವಾಗಿ ಶ್ರೀ ಉಪಾಸನಿ ಮಹಾರಾಜರ ಮೇಲೆ ಕೋರ್ಟ್ ಕೇಸ್ ನಮೂದಿಸಲಾಯಿತು. ಈ ವಿಷಯವು ಶ್ರೀ ಶಂಕರ ಮಹಾರಾಜರಿಗೆ ತಿಳಿದು ಶ್ರೋತ್ರಿ ಎಂಬ ವಕೀಲನಿಗೆ ಈ ವಿಷಯವನ್ನು ತಿಳಿಸಿ ವಾದಿಸಲು ಆದೇಶಿಸಿದರು. ಅವನು ಸಿವಿಲ್ ಕೇಸು ವಿನಃ ಕ್ರಿಮಿನಲ್ ಕೇಸನ್ನು ಎಂದಿಗೂ ವಾದಿಸಿರಲಿಲ್ಲ. ಆದರೂ ಸಹ ಶ್ರೀ ಮಹಾರಾಜರ ಆದೇಶದ ಮೇರೆಗೆ ಆತನು ನಗರ್ ಕೋರ್ಟ್ನಲ್ಲಿ ಶ್ರೀ ಉಪಾಸನಿ ಮಹಾರಾಜರ ಪರವಾಗಿ ಕೇಸಿನ ಕಾಗದವನ್ನು ದಾಖಲೆ ಮಾಡಿದನು. ಕೋರ್ಟ್ನಲ್ಲಿ ಕೇಸು ಹಿಯರಿಂಗ್ಗೆ ಬಂದಿತು. ಶ್ರೋತ್ರಿ ಶ್ರೀ ಉಪಾಸನಿ ಮಹಾರಾಜರ ಕೇಸನ್ನು ವಾದಿಸಲಾರಂಭಿಸಿ ಆ ವಾದವು ಎಷ್ಟು ಅದ್ಭುತವಾಗಿತ್ತೆಂದರೆ ಬ್ರಿಟಿಷನವನಾದ ಮ್ಯಾಜಿಸ್ಟ್ರೇಟ್ ಕೂಡ ಆಶ್ಚರ್ಯಪಟ್ಟು ಶ್ರೀ ಉಪಾಸನಿ ಬಾಬಾರವರನ್ನು ನಿರ್ದೋಷಿ ಎಂದು ತೀರ್ಪು ಕೊಟ್ಟನು. ಈ ವಾದವನ್ನು ಕೇಳಿದ ಬ್ರಿಟಿಷ್ ಪ್ರಭುತ್ವವು ಶ್ರೋತ್ರಿಯವರನ್ನು ಬಾರ್ ಅಟ್ಲಾ ಎಂದು ಬಿರುದಿನಿಂದ ಸತ್ಕರಿಸಿದರು. ಆ ಕೇಸಿನ ದಿನ ಶ್ರೀ ಮಹಾರಾಜರೂ ಸಹ ಕೋರ್ಟ್ಗೆ ಬಂದಿದ್ದರು. ಕೇಸು ಗೆದ್ದ ನಂತರ ಆ ಲಾಯರು ಶ್ರೀ ಮಹಾರಾಜರ ಪಾದದ ಮೇಲೆ ಬಿದ್ದು, ಜಗದ್ಗುರು, ಕೋರ್ಟಿನಲ್ಲಿ ಏನು ಮಾತನಾಡಿದೆನೋ ಏನು ವಾದಿಸಿದೆನೋ ನನಗೆ ತಿಳಿಯಲಿಲ್ಲ. ನಿಮ್ಮ ಆಶೀರ್ವಾದದಿಂದಲೇ ಈ ವಿಜಯವನ್ನು ಹೊಂದಿದೆ. ಇದರ ಕೀರ್ತಿಯು ನಿಮ್ಮದೇ, ನಾನು ನಿಮಿತ್ತ ಮಾತ್ರ ಎಂದನು. ಅದಕ್ಕೆ ಶ್ರೀ ಮಹಾರಾಜರು ನಗುತ್ತಾ, ನೀನೆಲ್ಲಿ ವಾದಿಸಿದೆ? ವಾದಿಸಿದವನು ನಾನಲ್ಲವೇ ಎಂದು ನಿಜವನ್ನು ಹೊರಬಿಟ್ಟರು. ಪರೋಕ್ಷವಾಗಿ ತಾನೇ ಆ ಲಾಯರ್ ಶರೀರದಲ್ಲಿ ಪ್ರವೇಶಿಸಿ ಉಪಾಸನಿ ಬಾಬಾರವರನ್ನು ರಕ್ಷಿಸಿದರೆಂದು ತಿಳಿಸಿದರು. ವಿಧವೆಯಾಗಬೇಕಾಗಿದ್ದ ರಾಣಿಯನ್ನು ರಕ್ಷಿಸಿದ ಮಹಾರಾಜರು. ಶ್ರೀ ಶಂಕರ ಮಹಾರಾಜರ ಭಕ್ತನಾಗಿದ್ದ ಒಬ್ಬ ವ್ಯಕ್ತಿಯು ಬಡ್ಡಿ ವ್ಯಾಪಾರ ಮಾಡುತ್ತಿದ್ದನು. ಅವನು ಮಕ್ಕಳಿಲ್ಲದೆ ಚಿಂತಿಸುತ್ತಿದ್ದನು. ಶ್ರೀ ಮಹಾರಾಜರ ಆಶೀರ್ವಾದದಿಂದ ಒಂದು ಹೆಣ್ಣು ಮಗುವಾಯಿತು. ಆದರೆ ಜ್ಯೋತಿಷ್ಯರು ಅವಳಿಗೆ ಮದುವೆಯಾದೊಡನೆ ಗಂಡನು ಮರಣಿಸಿ ವಿಧವೆಯಾಗುವಳೆಂದು ಭವಿಷ್ಯ ಹೇಳಿದರು. ಇದು ಆ ಬಡ ವ್ಯಾಪಾರಿಗೆ ತೀರಿದ ವಿಚಾರವಾಯಿತು. ಆ ಹುಡುಗಿಯು ಯುಕ್ತ ವಯಸ್ಕಳಾದಳು. ಶ್ರೀ ಮಹಾರಾಜರು ತನ್ನೊಡನೆ ಅವಳಿಗೆ ಮದುವೆ ಮಾಡೆಂದರು. ಶ್ರೀ ಮಹಾರಾಜರ ಮೇಲಿನ ಭಕ್ತಿ ಮತ್ತು ನಂಬಿಕೆಯಿಂದ ಆತನು ಎಲ್ಲ ಏರ್ಪಾಟುಗಳನ್ನು ಮಾಡಿ ಬಂಧುಗಳನ್ನು ಸ್ನೇಹಿತರನ್ನು ಆಹ್ವಾನಿಸಿದರು. ಈ ಮದುವೆಯ ವಿಷಯವಾಗಿ ಎಲ್ಲರೂ ಪಿಸಿ ಪಿಸಿ ಮಾತನಾಡುತ್ತಾ ವಿಧ ವಿಧವಾಗಿ ಮಾತನಾಡಲಾರಂಭಿಸಿದರು. ಮುದುಕನೊಂದಿಗೆ ಮದುವೆ ಮಾಡುತ್ತಾರೆಂದು ಮಾತನಾಡಿಕೊಳ್ಳುತ್ತಿದ್ದರು. ಮುಹೂರ್ತ ಸಮಯ ಬಂದೊಡನೆ ಶ್ರೀ ಮಹಾರಾಜರು ಆ ಮದುವೆ ಹುಡುಗಿಯ ಪಾದಗಳನ್ನು ತಾಕಿ ಆ ಬಡ್ಡಿ ವ್ಯಾಪಾರಿಯೊಡನೆ ಹೀಗೆಂದರು: ಹುಡುಗಿ ತುಂಬಾ ಅದೃಷ್ಟವಂತಳು. ಆಕೆ ವಿಧವೆಯಾಗದಂತೆ ಮಾಡಿದ್ದೇನೆ. ಆಕೆ ನನ್ನ ತಾಯಿಯಾಗುವಳು. ಆಕೆಯು ಖಂಡಿತವಾಗಿಯೂ ರಾಣಿಯಾಗುತ್ತಾಳೆ. ಆಕೆಗೆ ಬಂಗಾರದಂತಹ ಭವಿಷ್ಯತ್ತಿದೆ. ಶ್ರೀ ಶಂಕರ ಮಹಾರಾಜರ ನುಡಿಗಳು ಕಾಲಕ್ರಮದಲ್ಲಿ ನಿಜವಾದವು. ದಾರ್ ರಾಜನು ಅವಳನ್ನು ನೋಡಿ ತನ್ನ ರಾಣಿಯನ್ನಾಗಿ ಮಾಡಿಕೊಂಡನು. ಸಮಾಧಿ ಇಚ್ಛೆಯನ್ನು ನಿರಾಕರಿಸಿದ ಶ್ರೀ ಮಹಾರಾಜರು. 1930ರಲ್ಲಿ ಶ್ರೀ ಮಹಾರಾಜರು ತಾವು ಶರೀರ ತ್ಯಾಗವನ್ನು ಮಾಡಲು ಸಮಯ ಆಸನವಾಯಿತೆಂದು ಹೇಳಿದರು. ಈ ವಾರ್ತೆಯನ್ನು ಕೇಳಿದೊಡನೆ ಅವರ ಭಕ್ತರೆಲ್ಲರೂ ತಮ್ಮ ಅದೃಷ್ಟವು ಕೈಜಾರುತ್ತಿದೆಯೆಂದು, ಇನ್ನು ಈ ಪ್ರಪಂಚದಲ್ಲಿ ತಮಗೆ ದಿಕ್ಕ್ಯಾರೆಂದು ಬಹಳ ದುಃಖದಿಂದ ರೋಧಿಸತೊಡಗಿದರು. ಭಕ್ತರೆಲ್ಲರೂ ಆ ವಿಚಾರದಲ್ಲಿ ಮುಳುಗಿ ಶ್ರೀ ಮಹಾರಾಜರೊಡನೆ ತಮಗಾಗುವ ಅಗಲಿಕೆಯನ್ನು ತಾಳಲಾರದೆ ದುಃಖದಲ್ಲಿ ಮುಳುಗಿ ಹೋದರು. ಅದು ಮೇ ತಿಂಗಳು. ಭಕ್ತರೆಲ್ಲರೂ ಮಾಧವ ಬುವಾನಿಗೆ ಈ ವಾರ್ತೆಯನ್ನು ಪುರುಷೋತ್ತಮ ಬುವಾನ ಮೂಲಕ ತಿಳಿಸಿದರು. ಭಕ್ತರೆಲ್ಲರೂ ಬಹಳ ಭಯಪಟ್ಟರು. ಮತ್ತೆ ಕೆಲವರು ಸಮಾಧಿಯ ಯೋಚನೆಯನ್ನು ಮಾಡಿಕೊಳ್ಳಲು ಪ್ರಾರ್ಥಿಸಿದರು. ಶ್ರೀ ಮಹಾರಾಜರು ಅವರೊಡನೆ ಆ ಶುಭಗಳಿಗೆ ಸುವರ್ಣಾವಕಾಶವು 17 ವರ್ಷಗಳ ನಂತರ ಬರುತ್ತದೆ ಎಂದರು. ನಾನು ಈಗ ಸಮಾಧಿಯ ನಿರ್ಣಯವನ್ನು ಕೈಬಿಡುತ್ತಿದ್ದೇನೆ ಎಂದರು. ಅದನ್ನು ಕೇಳಿದೊಡನೆ ಮಾಧವ ಬುವ ಸ್ಮೃತಿ ತಪ್ಪಿ ಬಿದ್ದು ಹೋದನು. ಅವನನ್ನು ಎಚ್ಚರಿಸಿ, ನಾನು ಸ್ಮಶಾನಕ್ಕೆ ಹೋದರೂ ಭೂಮಿಯಲ್ಲಿದ್ದರೂ ನಿನ್ನೊಡನೆಯೇ ಇರುತ್ತೇನೆ ಎಂದರು. ಮಹಾರಾಜ ಭಕ್ತರ ಬೇಡಿಕೆಯ ಪ್ರಕಾರ ಡಾಕ್ಟರ್ ಜ್ಞಾನೇಶ್ವರ್ ಪ್ರಾರ್ಥನೆಯ ಸಲುವಾಗಿ ಅವರ ಸಮಾಧಿಯ ಆಲೋಚನೆಯನ್ನು ಮುಂದೂಡಿ ಆ ನಂತರ 17 ವರ್ಷಗಳು ಜೀವಿಸಿದರು. ಮೃತ್ಯುವನ್ನು ಬದಲಾಯಿಸುವ ಶಕ್ತಿ ಮಹಾತ್ಮರಿಗೆ ಮಾತ್ರ ಇರುತ್ತದೆ. ಈ ವಿಷಯದಲ್ಲಿ ಸಂದರ್ಭಾನುಸಾರವಾಗಿ ನಮ್ಮ ಸದ್ಗುರುವಾದ ಶ್ರೀ ವಿಠ್ಠಲ್ ಬಾಬಾರವರ ವಿಷಯ ಕೂಡ ಪ್ರಸ್ತಾಪಿಸಿಕೊಳ್ಳೋಣ. ನಾನು ಗುರುಪೌರ್ಣಮಿಗೆ ಮೊಟ್ಟ ಮೊದಲ ಬಾರಿ ಶ್ರೀ ವಲ್ಲಭಾಪುರಕ್ಕೆ ಹೋದೆ. ಶ್ರೀ ಶ್ರೀ ವಿಠ್ಠಲ್ ಬಾಬಾರವರನ್ನು ದರ್ಶಿಸಿದಾಗ ಅವರು ಸಮಾಧಿ ಮಂದಿರದ ನಿರ್ಮಾಣವನ್ನು ಕುರಿತು ಹೇಳುತ್ತಾ, ಯಾರು ನಿಲ್ಲಿಸಿದರೂ ನಡೆಯುವುದು ನಡೆದೇ ತೀರುತ್ತದೆ ಎಂದರು. ಮೇ ತಿಂಗಳು 2009ರಲ್ಲಿ ಸ್ವಾಮೀಜಿ ಇರುವ ಬಿಲ್ಡಿಂಗ್ ಮೇಲೆ ಗೆಸ್ಟ್ ಹೌಸ್ ಮತ್ತು ದತ್ತಪುರದಲ್ಲಿ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಮಾಡಿದರು. 2009ರ ಗುರುವಾಗ ಗುರುಪೌರ್ಣಮಿ ಮುಂಚೆಯ ದಿನ ಪ್ರಪಂಚದಲ್ಲಿ 2012 ಡಿಸೆಂಬರ್ 12ನೇ ದಿನ ಬಹಳ ದುರ್ದಿನ. ಅದನ್ನು ನೋಡಲಿಷ್ಟಪಡದ ಮಹಾತ್ಮರೆಲ್ಲರೂ ಹೊರಟು ಹೋದರು. ನಾನು ಮಾತ್ರ ತಮ್ಮ ಭಕ್ತರಿಗಾಗಿ ಇರುತ್ತಿದ್ದೇನೆಂದು ಪ್ರಕಟಿಸಿದರು. ಮೃತ್ಯುವನ್ನು ಶ್ರೀ ವಿಠಲ್ ಬಾಬಾರವರು ಬದಲಾಯಿಸಿದರು. ಶ್ರೀ ಶಂಕರ ಮಹಾರಾಜರ ವಯಸ್ಸು. ಪೂನಾದಲ್ಲಿರುವ ದಕ್ಕನ್ ಕಾಲೇಜ್ ಪ್ರೊಫೆಸರ್ ಶ್ರೀ ಬಾಲಚಂದ್ರ ದೇವ್ಗೆ ಶ್ರೀ ಮಹಾರಾಜರ ವಯಸ್ಸನ್ನು ಕುರಿತು ಬಹಳ ಕುತೂಹಲವಿತ್ತು. ಸುಮ್ಮನಿರಲಾರದೆ ಶ್ರೀ ಮಹಾರಾಜರನ್ನು ನಿಮ್ಮ ವಯಸ್ಸೆಷ್ಟು ಎಂದು ಕೇಳಿದರು. ಶ್ರೀ ಮಹಾರಾಜರು ಒಮ್ಮೆ ವಯಸ್ಸಾದ ಮುದುಕರಂತೆಯೂ, ಒಮ್ಮೆ ವಯಸ್ಸಿನಲ್ಲಿರುವ ಒಳ್ಳೆಯ ಯುವಕರಂತೆಯೂ, ಮತ್ತೊಮ್ಮೆ ಅಂಗವಿಕಲರಂತೆ ಕಾಣಿಸುತ್ತಿದ್ದರು. ಇದರಿಂದ ಅವನಿಗೆ ಅವರ ವಯಸ್ಸಿನ ಬಗ್ಗೆ ಬಹಳ ಕುತೂಹಲ ಹೆಚ್ಚಾಗಿ ಕೇಳಿದನು. ಶ್ರೀ ಮಹಾರಾಜರಿಗೆ ತಿಳಿಯದಿರುವುದೇನಿದೆ, ಅವರು ಒಬ್ಬ ಮಹಾಶಯ. ನನ್ನ ವಯಸ್ಸು 150 ವರ್ಷಗಳು. ನಾನು ಶನಿವಾರ್ ವಾಡಾದಲ್ಲಿ ಪೇಶ್ವೆ ಜೊತೆ ಊಟ ಮಾಡಿದೆ. ಪೇಶ್ವಾದಿಂದ ದನ ಕಾಣಿಕೆಗಳನ್ನು ಕೂಡ ಪಡೆದೆ ಎಂದು ಉತ್ತರಿಸಿದರು. ಸಂದೇಹಪಟ್ಟು ಡಾಕ್ಟರ್ರಿಂದ ವೈದ್ಯ ಪರೀಕ್ಷೆ ಮಾಡಿಸಲು ಶ್ರೀ ಮಹಾರಾಜರ ವಯಸ್ಸು 150 ವರ್ಷಗಳೆಂದು ತಿಳಿಯಿತು. ಅವರು 1887ರಲ್ಲಿ ಸಮಾಧಿಯಾದರು. ಅದರ ಪ್ರಕಾರ ನೋಡಿದರೆ ಅವರ ವಯಸ್ಸು 162 ವರ್ಷಗಳೆಂದು ಪರಿಗಣಿಸಬಹುದು. ಪ್ರತಿ ಕ್ಷಣ ಅವರ ರೂಪ ಆಕಾರ ಬದಲಾಯಿಸುವ ಅವರ ವಯಸ್ಸು ಮಾತ್ರ ಅವರ ಹಿಡಿತದಲ್ಲಿರುತ್ತದೆ. ಶ್ರೀರಾಮಚಂದ್ರ ಭೋಸ್ಲೆಯವರ ಕತೆ. ಇದು ಸ್ವಾತಂತ್ರ್ಯ ಸಮರ ನಡೆಯುತ್ತಿದ್ದ ದಿನಗಳು. ಬ್ರಿಟಿಷರ ಪಾಲನೆಯಿಂದ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತರಬೇಕೆಂದು ಯುವಕರೆಲ್ಲರೂ ಏಕವಾದ ಕಾಲ. ಶ್ರೀರಾಮಚಂದ್ರ ಭೋಸ್ಲೆ ತನ್ನ ಸ್ನೇಹಿತರಿಂದ ಪ್ರಭಾವಿತನಾದನು. ಆತನು ಸ್ವಾತಂತ್ರ್ಯ ಸಮರದಲ್ಲಿ ಪಾಲ್ಗೊಂಡನು. ಆತನಿಗೆ ಮೆಡಿಸನ್ ಓದುವ ಆಸೆ ಇದ್ದಿತು. ಪರಿಸ್ಥಿತಿಗಳಿಂದ ಓದಲಾಗಲಿಲ್ಲ. ಆದರೆ ಜರ್ಮನಿಗೆ ಹೋಗಿ ಮಸಾಜ್ ಮಾಡುವುದರಲ್ಲಿ ಒಳ್ಳೆಯ ಪ್ರಾವೀಣ್ಯತೆಯನ್ನು ಹೊಂದಿದನು. ಶ್ರೀ ಪಂಡಿತ್ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ ಇವರೆಲ್ಲ ಈತನ ಮೂಲಕ ಲಾಭ ಹೊಂದಿದವರೇ. ಒಬ್ಬ ಬ್ರಾಹ್ಮಣ ಸ್ತ್ರೀ ಶ್ರೀಮತಿ ಕಾಶಿಬಾಯ್ ಹನ್ವರ್ ಎಂಬುವವಳು ಕ್ರಾಂತಿಕಾರರಾಗಿ ತುಪಾಕಿಯ ಗುಂಡುಗಳನ್ನು ಬೆಂಕಿ ಪೆಟ್ಟಿಗೆಯಲ್ಲಿಟ್ಟು ಒದಗಿಸುತ್ತಿದ್ದಳು. ಆ ಕ್ರಾಂತಿಕಾರರನ್ನು ಪಾತರಿ ಸರ್ಕಾರ ಎನ್ನುತ್ತಿದ್ದರು. ಇದು ಬಹಳ ರಹಸ್ಯವಾಗಿ ನಡೆಯುವ ವ್ಯಾಪಾರ. ಹೇಗೋ ಈ ವಿಷಯ ಬ್ರಿಟಿಷರಿಗೆ ತಿಳಿದು ಆಕೆಯನ್ನು ಖೈದು ಮಾಡಿ ನಾನಾ ಹಿಂಸೆಗಳನ್ನು ಮಾಡಿ ಕೊನೆಗೆ ಆಕೆಯ ಮರ್ಮಾವಯವದಲ್ಲಿ ಒಣಗಿದ ಮೆಣಸಿನಕಾಯಿಯನ್ನು ಇಟ್ಟರು. ಏನಾದರೂ ಆಕೆ ಬಾಯಿ ಬಿಡದೆ ಎಲ್ಲ ಹಿಂಸೆಯನ್ನೂ ಸಹಿಸಿ ಕೊನೆಗೆ ಮರಣಿಸಿದಳು. ಈ ವಿಷಯವು ರಾಮಚಂದ್ರ ಭೋಸ್ಲೆಯವರಿಗೆ ತಿಳಿಯಿತು. ಆತನು ಕರ್ಮವೀರ ಬಾಪುರಾವ್ ಪಾಟೀಲ್, ಅಚ್ಯುತ್ರಾವ್ ಪಟ್ವರ್ಧನ್, ನಾನಾ ಪಾಟೀಲ್, ಯಶವಂತರಾವ್ ಚೌಹಾನ್ ಸೇರಿ ಒಟ್ಟಿಗೆ ಸತಾರಾ ಕಮಿಷನರ್ಗೆ ಒಂದು ಗುಣಪಾಠ ಕಲಿಸಬೇಕೆಂದು ನಿರ್ಣಯಿಸಿದರು. ತಕ್ಷಣವೇ ಅವರೊಂದು ಪದಕವನ್ನು ರೂಪಿಸಿ ಆ ಭಾಗವಾಗಿ ರಾಮಚಂದ್ರ ಭೋಸ್ಲೆ ಒಂದು ಯೋಗಿಯಾಗಿ, ಮಿಕ್ಕವರು ಶಿಷ್ಯರಾಗಿ ವೇಷವನ್ನು ಧರಿಸಿದರು. ಅವನ ಶಿಷ್ಯರು ರಹಸ್ಯವಾಗಿ ಭೂಮಿಯಲ್ಲಿ ಹಣವನ್ನು ಹೂತಿಡುತ್ತಿದ್ದರು. ಭಕ್ತರು ಬಂದೊಡನೆ ಶ್ರೀ ಭೋಸ್ಲೆ ಧ್ಯಾನ ದೃಷ್ಟಿಯಿಂದ ನೋಡಿದವನಂತೆ ನಟಿಸಿ ಬಡ ಭಕ್ತರಿಗೆ ಆದೇಶಿಸಿದ ತಕ್ಷಣವೇ ಅವನು ಹೇಳಿದ ಪ್ರದೇಶದಲ್ಲಿ ಅಗೆದು ಆ ಹಣದಿಂದ ಆನಂದ ಪಡುತ್ತಿದ್ದರು. ಈ ಕಾರ್ಯಕ್ರಮಗಳು ಬಹಳ ದಿನ ನಿರಾತಂಕವಾಗಿ ಸಾಗಿತು. ಶ್ರೀ ಭೋಸ್ಲೆಯವರ ಹೆಸರು ಪ್ರತಿಷ್ಠೆಯನ್ನು ತಿಳಿದು ಕಮಿಷನರ್ ಕೂಡ ಭೋಸ್ಲೆಯನ್ನು ಸಂಧಿಸಿದ. ಇಲ್ಲಿ ಒಂದು ವಿಷಯವೇನೆಂದರೆ, ಅವನೇ ಕಾಶಿಬಾಯಿ ಮರಣಿಸಿದ ವಾರ್ತೆಯು ತಿಳಿದೊಡನೆ ಶ್ರೀ ಭೋಸ್ಲೆ ಕಮಿಷನರ್ಗೆ 45 ದಿನಗಳಲ್ಲಿ ನೀನು ಮರಣಿಸುವೆ ಎಂದು ಕಾಗದ ಬರೆದಿದ್ದನು. ನಂತರ ಈ ವಿಧವಾಗಿ ಪದಕವನ್ನು ಹಾಕಿ ಶ್ರೀ ಭೋಸ್ಲೆ ಮರಣವು ನಿನ್ನ ಬೆನ್ನಟ್ಟುತ್ತಿದೆ ಎಂದನು. ಅದನ್ನು ಕೇಳಿದ ಕಮಿಷನರ್ಗೆ ನೀನು ಉದಾಸೀನ ಮಾಡಿದ ಉತ್ತರವು ಈ ದಿನ ಈ ಯೋಗಿಯ ನುಡಿಗಳು ತೀವ್ರ ಸಂತಾಪಕ್ಕೆ ಗುರಿಯಾದವು. ಅವನು ಅವರ ಪಾದದ ಮೇಲೆ ಬಿದ್ದು ಕ್ಷಮಾಪಣೆ ಕೇಳಿದನು. ಒಂದು ದಿನ ಶ್ರೀ ಭೋಸ್ಲೆಯೊಡನೆ ಕಳೆದನು. ತಕ್ಷಣವೇ ಕಮಿಷನರ್ ಶ್ರೀ ಭೋಸ್ಲೆಯನ್ನು ತನ್ನ ಗುಡಾರಕ್ಕೆ ಕರೆದುಕೊಂಡು ಹೋದನು. ಇಬ್ಬರು ಒಂದೇ ಪ್ರದೇಶದಲ್ಲಿ ನಿದ್ರಿಸಿದರು. ಭೋಸ್ಲೆ ಬೆಳಗಿನ ಜಾವ ಎದ್ದು ತಾನ್ಯಾರೋ ಆತನಿಗೆ ತೋರದೆ ಕತ್ತಿಯಿಂದ ತಿವಿದು ಕೊಂದನು. ಅವನು ಬಾಧೆಯನ್ನು ತಾಳಲಾರದೆ ಕೂಗಿದನು. ಕೂಗಿನ ಶಬ್ದಕ್ಕೆ ಇಬ್ಬರು ಪೊಲೀಸರು ಓಡಿ ಬಂದರು. ಅವರನ್ನು ಕೂಡ ನರಕಕ್ಕೆ ಕಳುಹಿಸಿದನು. ಅವನು ತಕ್ಷಣವೇ ಹೊರಬಂದು ಯಶವಂತರಾವ್ ಚೌಹಾನ್ ಕಾದಿರಿಸಿದ್ದ ಕುದುರೆಯನ್ನು ಹತ್ತಿ ಓಡಿಹೋದನು. ಅವನು ಪೂನಾ ದಿಕ್ಕಿನ ಕಡೆ ಹೋಗುತ್ತಿದ್ದರೆ 20-25 ಜನ ಪೊಲೀಸರು ಅವನ ಮೇಲೆ ಗುಂಡು ಹಾರಿಸುತ್ತಾ ಬೆನ್ನಟ್ಟಿದರು. ಒಂದು ಪ್ರದೇಶವು ಬಹಳ ಅಂಕುಡೊಂಕಾಗಿತ್ತು. ಅದು ಕಟ್ರಜ್ ಘಾಟ್. ಆದ್ದರಿಂದ ಕುದುರೆಗೆ ಪ್ರಮಾದವೆಂದು ಅದನ್ನು ಅಲ್ಲಿಯೇ ಬಿಟ್ಟು ಓಡುತ್ತಿದ್ದನು. ಭೋಸ್ಲೆ ದೂರ ಓಡಿದ ನಂತರ ಒಂದು ಗುಡಿಸಲು ಕಾಣಿಸಿತು. ಏನೂ ಆಲೋಚನೆ ಮಾಡದೆ ಒಳಗೆ ತೂರಿದನು. ಆ ಗುಡಿಸಲಿನಲ್ಲಿ ಒಬ್ಬ ಬ್ರಾಹ್ಮಣ ವ್ಯಕ್ತಿ ತನ್ನ ಕೈಗಳಿಂದ ಕಾಲನ್ನು ಬಳಸಿ ಕೂತಿದ್ದನು. ಆತನು, ನೀನು ಮೂವರನ್ನು ಕೊಂದಿರುವೆ, ಆದರೆ ಅವರು ಸಾವಿರಾರು ಜನರನ್ನು ಕೊಂದಿದ್ದಾರೆ, ಎಲ್ಲ ನನಗೆ ಗೊತ್ತು. ನೀನು ಸುಮ್ಮನೆ ನನ್ನ ಬಳಿ ಕುಳಿತುಕೋ, ನಾನು ಅವರೊಡನೆ ಮಾತನಾಡುತ್ತೇನೆ ಎಂದರು. ಅಷ್ಟರಲ್ಲಿ ಪೊಲೀಸರು ಬಂದೇ ಬಿಟ್ಟರು. ಅವರು ಆ ಬ್ರಾಹ್ಮಣನನ್ನು, ಇಲ್ಲಿಗೆ ಯಾರಾದರೂ ಬಂದರಾ?
ಎಲ್ಲಿದ್ದಾನವನು ಎಂದು ಕೇಳಲು ನೀವೇ ನೋಡಿಕೊಳ್ಳಿ ಎಂದರು. ಗುಡಿಸಲಿನ ಒಳಗೂ ಹೊರಗೂ ಎಲ್ಲೂ ಆತನ ಸುಳಿವಿಲ್ಲ. ಅವರು ಯಾರ ಕಣ್ಣಿಗೂ ಕಾಣಿಸಲಿಲ್ಲ. ಅವರು ಹುಡುಕಿ ಹುಡುಕಿ ಬೇಸತ್ತು ಹೊರಟು ಹೋದರು. ಅವರು ಹೋದ ಮೇಲೆ ಭೋಸ್ಲೆ ನಿಟ್ಟುಸಿರು ಬಿಟ್ಟ. ಅವನು ಆ ಬ್ರಾಹ್ಮಣನ ಪಾದಗಳಿಗೆ ನಮಸ್ಕರಿಸಿದನು. ಆತನನ್ನು ಎಬ್ಬಿಸಿ ಶ್ರೀ ಮಹಾರಾಜರು, ನಿನ್ನನ್ನು ಹಿಡಿಯಲಾಗದು, ನನ್ನ ಆಶೀರ್ವಾದವು ನಿನಗೆ ಎಂದಿಗೂ ಇದೆ, ಹೋಗು, ಓಡು ಎಂದರು. ಭೋಸ್ಲೆ ಹೊರಟು ಬೇಗ ಬೇಗ ಪೂನಾವನ್ನು ಸೇರಿಕೊಂಡನು. ಪೂನಾದಿಂದ ನಾಸಿಕ್, ದ್ವಾರಕಾ, ಕರಾಚಿ, ಅಫ್ಘಾನಿಸ್ತಾನ್, ಬಲೂಚಿಸ್ತಾನ್ ತಿರುಗಿ ಕೊನೆಗೆ ಹಿಮಾಲಯಕ್ಕೆ ಸೇರಿದನು. ಅಲ್ಲಿ ಆತನು 11 ವರ್ಷಗಳು ಕಳೆದನು. ಆ ಸಮಯದಲ್ಲಿ ಎಷ್ಟೋ ಜನ ಬೌದ್ಧ ಸನ್ಯಾಸಿಗಳನ್ನು ದರ್ಶಿಸಿ ಅವರೊಡನೆ ಆಧ್ಯಾತ್ಮಿಕಾನಂದ ಮತ್ತು ಅದರಿಂದುಂಟಾಗುವ ಅನುಭೂತಿಯನ್ನು ಹೊಂದಿದನು. ಆತನು ತಪ್ಪಿಸಿಕೊಂಡು ಓಡಿಹೋದ ನಂತರ ಅವರ ಆಸ್ತಿಯನ್ನು ಬ್ರಿಟಿಷ್ ಸರ್ಕಾರವು ಸ್ವಾಧೀನಪಡಿಸಿಕೊಂಡು 2 ಕೋಟಿ ರುಗಳಿಗೆ ಹರಾಜು ಹಾಕಿದರು. ಅದೂ ಅಲ್ಲದೆ ಆತನನ್ನು ಹಿಡಿದು ತಂದವರಿಗೆ 5 ಲಕ್ಷ ರು ಬಹುಮಾನವಾಗಿ ಪ್ರಕಟಿಸಿದರು. ಈ 11 ವರ್ಷಗಳಾದ ನಂತರ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಆತನು ಭಾರತ ದೇಶಕ್ಕೆ ತಿರುಗಿ ಬಂದನು. ಆತನು ಆತ್ಮಜ್ಞಾನವನ್ನು ಹೊಂದಿ ಆಧ್ಯಾತ್ಮಿಕ ವಿಷಯ ಅವಗಾಹನೆ ಹೊಂದಿದನು. ಒಮ್ಮೆ ಶ್ರೀ ಆಚಾರ್ಯ ಆತ್ರೇಯವರ ಆಹ್ವಾನವನ್ನು ಗೌರವಿಸಿ ಅವರ ಮನೆಗೆ ಹೋಗಿ ಅವರಿಗೆ ಕಾಲು ನೋವು ಇರುವುದರಿಂದ ಮಸಾಜ್ ಮಾಡಿದನು. ಮಸಾಜ್ ಪೂರ್ತಿಯಾದ ಮೇಲೆ ಕೈ ತೊಳೆಯಲು ಬೇರೆ ಕೋಣೆಗೆ ಹೋದಾಗ ಅಲ್ಲಿ ಗೋಡೆಯಲ್ಲಿರುವ ಒಂದು ಚಿತ್ರವನ್ನು ನೋಡಿ ಶ್ರೀ ಆತ್ರೇಯರನ್ನು ಹೀಗೆ ಕೇಳಿದನು, ಈ ಫೋಟೋ ಯಾರದ್ದು? ಅದಕ್ಕೆ ಆತ್ರೇಯರವರು ಆ ಫೋಟೋ ಶ್ರೀ ಶಂಕರ ಮಹಾರಾಜರದ್ದು ಎಂದು ಉತ್ತರಿಸಿದರು. ತನ್ನ ಜೀವನದಲ್ಲಿ ಎಷ್ಟೋ ಉತ್ಸಾಹವನ್ನು ತಂದ ಆ ಮಧುರ ಕ್ಷಣಗಳನ್ನು ನೆನೆದುಕೊಂಡನು. ಸ್ವಾತಂತ್ರ್ಯ ಉದ್ಯಮ ದಿನಗಳು, ಅಲ್ಲಿಯ ಸಂಘಟನೆ ಎಲ್ಲ ಒಂದು ಲೀಲೆಯಾಗಿ ಜ್ಞಾನಪಥಕ್ಕೆ ಬರಸಾಗಿತು. ತನ್ನನ್ನು ರಕ್ಷಿಸಿ ಕಾಪಾಡಿದ ವಿಷಯವನ್ನು ಶ್ರೀ ಆತ್ರೇಯರಿಗೆ ಭೋಸ್ಲೆ ವಿವರವಾಗಿ ಹೇಳಿದನು. ಅದನ್ನು ಕೇಳಿದ ಆತ್ರೇಯ ಅವರ ಕಣ್ಣಲ್ಲಿ ನೀರು ತುಂಬಿದವು. ಅವರ ಗುರುಬಂಧುಗಳ ರೂಪದಲ್ಲಿ ಅಣ್ಣ ತಮ್ಮಂದಿರೆಂದು ತಿಳಿದುಕೊಂಡರು. ಶ್ರೀ ಶಂಕರ ಮಹಾರಾಜರ ಲೀಲೆಗಳಿಗೆ ಅಂತ್ಯವೇ ಇಲ್ಲ. ಅವರು ಅವತಾರ ಪುರುಷರು. ಅವರ ಕ್ರಿಯೆಯು ದೈವಿಕವಾದುದು. ಶ್ರೀ ರಾಮಚಂದ್ರ ಭೋಸ್ಲೆಯ ಜೀವನದಲ್ಲಿ ಶ್ರೀ ಶಂಕರ ಮಹಾರಾಜರು ಬಹಳ ಆಶ್ಚರ್ಯಕರವಾಗಿ ಪ್ರವೇಶಿಸಿದರು. ಒಂದು ದರ್ಶನ ಮತ್ತು ಆಶೀರ್ವಾದದಿಂದ ಅವನ ಜೀವನ ಪೂರ್ತಿ ಬದಲಾಯಿತು. 11 ವರ್ಷಗಳ ಸುದೀರ್ಘ ಕಾಲದಲ್ಲಿ ಹಿಮಾಲಯದಲ್ಲಿ 2700 ವಯಸ್ಸಿನ ಭದ್ರಬಾಹು, 1800 ವರ್ಷಗಳ ಶ್ರೀ ಮಹಾವತಾರ್ ಬಾಬಾಜಿ, 1200 ವರ್ಷ ವಯಸ್ಸಿನ ಶ್ರೀ ಲಹರಿ ಮಹಾಶಯರನ್ನು ಮತ್ತು ಎಷ್ಟೋ ಜನ ಮಹಾತ್ಮರನ್ನು ಅವರು ದರ್ಶಿಸಿ ಅವರಿಂದ ಆಧ್ಯಾತ್ಮಿಕೋನ್ನತಿಯನ್ನು ಸಾಧಿಸಿದರು. ಸದ್ಗುರುವಿನ ಆಶೀರ್ವಾದ ಹೊಂದಿದ್ದಾರೆ. ಈ ಸೃಷ್ಟಿಯಲ್ಲಿ ಸಾಧಿಸಲಾರದೆಂಬುದಂತೂ ಏನೂ ಇಲ್ಲ.
ಆತನು 22,000 ಅಡಿಗಳ ಎತ್ತರವಿರುವ ಹಿಮಾಲಯದಲ್ಲಿ ಕೈಯಲ್ಲಿ ಒಂದು ಬಿಡಿಗಾಸೂ ಇಲ್ಲದೆ 11 ವರ್ಷಗಳ ಕಾಲ ಕಳೆದನೆಂದರೆ ಬಾಯಿ ಮಾತೆ. ಒಂದು ಆಶ್ರಮವಾಗಲಿ, ಒಂದು ಮನೆಯಾಗಲಿ, ಹಣವಾಗಲಿ ಇಲ್ಲದೆ ಒಬ್ಬ ಮನುಷ್ಯ ಅದೂ ಹೊಸ ಪ್ರದೇಶದಲ್ಲಿ ವಾಸಿಸುವುದೆಂದರೆ ಅದು ಆ ಸದ್ಗುರುವಿನ ಆಶೀರ್ವಾದವಲ್ಲದೆ ಮತ್ತೇನು? ಆಧ್ಯಾತ್ಮಿಕ ಜೀವನ ಸಾಗಿಸಬೇಕೆಂದರೆ ಸದ್ಗುರುವಿನ ಅವಶ್ಯಕತೆ ಖಂಡಿತವಾಗಿಯೂ ಬೇಕು. ಈಗ ಸದ್ಯಕ್ಕೆ ಶ್ರೀ ಮಹಾರಾಜರು, ಶ್ರೀ ಭೋಸ್ಲೆಯವರು ನಮ್ಮ ಮಧ್ಯೆ ಇಲ್ಲದಿರಬಹುದು. ಈಗ ಸದ್ಯಕ್ಕೆ ಶ್ರೀ ಮಹಾರಾಜರು, ಶ್ರೀ ಭೋಸ್ಲೆಯವರು ನಮ್ಮ ಮಧ್ಯೆ ಇಲ್ಲದಿರಬಹುದು. 92 ವರ್ಷಗಳ ವಯಸ್ಸಿನಲ್ಲಿ ಎಂದರೆ 4/2/2005ರಲ್ಲಿ ತನ್ನ ಭೌತಿಕ ಕಾಯವನ್ನು ಬಿಟ್ಟರು. ಅವರ ಎಲ್ಲಾ ಅನುಭವಗಳನ್ನು ನಮಗಾಗಿ ಹಂಚಿದರು. ಅದನ್ನು ಕೇಳುವುದರ ಮೂಲಕ ನಾವೆಲ್ಲರೂ ಕೂಡ ಸದ್ಗುರುವಿನ ಕರುಣೆಗೆ ಪಾತ್ರರಾಗೋಣ. ಅದನ್ನು ಕೇಳುವುದರಿಂದ ಅವರ ಮಾತುಗಳನ್ನು ಮತ್ತೊಮ್ಮೆ ನೆನೆದುಕೊಳ್ಳೋಣ. ಶ್ರೀ ಶಂಕರ ಮಹಾರಾಜರು ಧೈರ್ಯವಂತರು ಮತ್ತು ಶಕ್ತಿವಂತರೂ ಆದ ಭಕ್ತರನ್ನು ಕೋರುತ್ತಿದ್ದರು. ಎಂತಹ ಆಧ್ಯಾತ್ಮಿಕ ಪರೀಕ್ಷೆಯನ್ನಾದರೂ ಸಹಿಸಿಕೊಳ್ಳುವಂತಹ ಹೃದಯ ಸ್ಥೈರ್ಯವಿರಬೇಕು. ಕಾರಣವೆಂದರೆ ಆಧ್ಯಾತ್ಮಿಕ ಜ್ಞಾನವು ಸಹನೆ ಧೈರ್ಯಗಳಿರುವವರು ಮಾತ್ರ ಹೊಂದಬಹುದಾದಂತಹ ಲಕ್ಷ್ಯವು. ಇದು ಭಗವಂತನ ಹೆಸರಿಗೆ ನಾವು ಸಮರ್ಪಿಸುವ ತೆಂಗಿನಕಾಯಿ, ಹೂವು, ಹಾರಗಳ ಹಾಗೆ ಇಂದ್ರಜಾಲ ಪ್ರದರ್ಶನವಲ್ಲ. ಪ್ರಜೆಗಳು ಅಂತಹ ಬೂಟಾಟಿಕೆಯ ಯೋಗಿಗಳು, ಸನ್ಯಾಸಿಗಳ ಹಿಂದೆ ಬೀಳಬಾರದು. ನನ್ನ ಜೀವನದಲ್ಲಿ ಶ್ರೀ ಸಚಿದಾನಂದ ಸದ್ಗುರು ಶ್ರೀ ಶಂಕರ್ ಮಹಾರಾಜರಂತಹ ಮಹಾಯೋಗಿಯನ್ನು ಸೇವಿಸಿದೆ. ಆದ್ದರಿಂದ ಶ್ರೀ ಮಹಾರಾಜರನ್ನು ಪೂಜಿಸಿರಿ. ಅವರು ನಿಮ್ಮೊಡನೆಯೇ ಇದ್ದು ನಿಮ್ಮನ್ನು ಖಂಡಿತವಾಗಿಯೂ ಕಾಪಾಡುವರು. ಇಲ್ಲಿಗೆ 6ನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಶ್ರೀ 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 ಸ್ವಾಮಿ ಸಮರ್ಥ ಪ್ರಿಯ ಶಿಷ್ಯ ಶಂಕರ್ ಮಹಾರಾಜ್ ಕಿ ಜೈ.